ಹಲೋ, ಹಾಂ ಹೌದಾ, ನಾವಿಲ್ಲಿ ಅತ್ತೆ ಮನೆಗೆ ಬಂದಿದ್ವಿ. ಹಾಂ, ನೀವು ಎಷ್ಟೊತ್ತಿಗೆ ಹೊರಡ್ತೀರಾ? ಹೌದಾ, ಹಾಂ ಸರಿ.
ಅನನ್ಯ, ಬೆಳಗ್ಗೆ ಬೆಳಗ್ಗೆನೆ ಯಾರ್ದು ಫೋನು?
ರೀ, ಅಮ್ಮ ಫೋನ್ ಮಾಡಿದ್ರು. ಇನ್ನೇ ನಾನು ಕಾಲೇಜಿಗೆ ಸೇರ್ಕೊಂಡ್ಬಿಟ್ರೆ ನಾನು ತವ್ರ ಮನೆ ಕಡೆ ಹೋಗೋಕ್ಕೆ ಆಗಲ್ವಲ್ಲ, ಹಾಗಾಗಿ ನಾನೇ ಒಂದೆರಡು ದಿನ ನಿಮ್ಮ ಮನೆಗೆ ಬರೋಣ ಅಂತ ಅಂದ್ಕೊಂಡಿದ್ದೀನಿ ಅಂದರು. ನಾನು ಅತ್ತೆ ಮನೇಲಿದ್ದೀನಿ ಅಂತ ಹೇಳಿದೆ.
ಏನೋ ಅತ್ತೆ ಬರ್ತಾರಂತ? ಸರಿ, ಹಾಗಿದ್ರೆ ನಾವು ಇವಾಗಲೇ ಹೊರಡೋಣ. ಅಮ್ಮ ಅದಕ್ಕೆ ಇಬ್ಬರು ಮಧ್ಯಾಹ್ನ ಊಟಕ್ಕೆ ಏನೇನು ಮಾಡೋದು ಅಂತ ಮಾತಾಡ್ಕೊಳ್ತಿದ್ರು. ಅವ್ರಿಗೆ ಹೇಳ್ಬಿಡ್ತೀನಿ, ನಾವಿವಾಗ ಊರಿಗೆ ಹೋಗಬೇಕು, ಏನು ಮಾಡಕ್ಕೆ ಹೋಗಬೇಡಿ ಅಂತ.
ಹೆಂಗೆ ನಾವು ಇಲ್ಲಿಂದ ಹೊರಡಕ್ಕೆ ಏನೋ ಒಂದು ಉಪಾಯ ಮಾಡಿದ್ದಾಯ್ತು. ಹಾಗೂ ಹೀಗೂ ಅನನ್ಯ ಏನೋ ಒಂದು ಸುಳ್ಳು ಹೇಳಿ ತನ್ನ ಗಂಡನ್ ಕರ್ಕೊಂಡು ಮನೆಗೆ ವಾಪಸ್ ಬರ್ತಾಳೆ. ಏನೋ ಒಂದು ಹೇಳಿ ಇವರನ್ನ ಇಲ್ಲಿ ಕರ್ಕೊಂಡು ಬಂದಾಯ್ತು. ನಮ್ಮಮ್ಮ ನಿಜವಾಗ್ಲೂ ನಮ್ಮ ಮನೆಗೆ ಬರ್ತಾ ಇದ್ದಾರೆ ಅನ್ಕೊಂಡು ಮನೆ ಸಾಮಾನೆಲ್ಲ ಖಾಲಿ ಆಗೋಗಿದೆ, ದಿನಸಿ ತಗೊಂಡು ಬರ್ತೀನಿ ಅಂತ ಹೋಗಿದ್ದಾರೆ. ಅವ್ರು ಬರೋ ಅಷ್ಟರಲ್ಲಿ ಅಮ್ಮ ಬರಲ್ವಂತೆ ಅಂತ ಹೇಳಬೇಕು. ಯಾಕೆ ಅಂತ ಕೇಳಿದ್ರೆ ಏನು ಹೇಳೋದು?
ಅನನ್ಯ, ನೀನು ಇಲ್ಲಿ ಕೂತಿದ್ಯಾ? ನಾನು ಅವಾಗ್ಲಿಂದ ಕೂಗ್ತಾನೆ ಇದ್ದೀನಿ, ಕೇಳಿಸ್ಲಿಲ್ವಾ? ಅನನ್ಯ, ದಿನಸಿ ಸಾಮಾನೆಲ್ಲ ತಂದು ಸ್ಟೋರ್ ರೂಮಲ್ಲಿ ಇಟ್ಟಿದ್ದೀನಿ.
ರೀ, ಅದು
ಏನಾಯ್ತು? ನಾನು ಅವಾಗ್ಲಿಂದ ಮಾತಾಡ್ತಾನೆ ಇದ್ದೀನಿ, ನೀನು ಯಾವುದೋ ಲೋಕದಲ್ಲಿ ಮುಳುಗೋಗಿದ್ಯಾ?
ರೀ, ಅಮ್ಮ ಇವಾಗ ನಮ್ಮ ಮನೆಗೆ ಬರ್ತಾ ಇಲ್ವಂತೆ.
ಹೌದಾ? ಯಾಕಂತೆ?
ಅವ್ರು ಹೊರಟಿದ್ರಂತೆ. ನಮ್ಮ ಅತ್ತೆ ಫೋನ್ ಮಾಡಿದ್ರಂತೆ, ನಮ್ಮ ಅಪ್ಪನ ತಂಗಿ, ನಾನು ಬರ್ತಾ ಇದ್ದೀನಿ ಊರಿಗೆ ಅಂತ. ಅದಕ್ಕೆ ಕ್ಯಾನ್ಸಲ್ ಮಾಡ್ಕೊಂಡ್ರು.
ಹೌದಾ? ಹೋಗ್ಲಿ ಬಿಡು, ಏನು ಮಾಡೋಕ್ಕಾಗುತ್ತೆ. ನಿಮ್ಮ ಸೋದರತ್ತೆ ಬಂದಾಗ ನಿಮ್ಮಮ್ಮ ಇಲ್ಲಿ ಬಂದರೆ ಚೆನ್ನಾಗಿರುತ್ತಾ?
ಹಾಗಲ್ಲ, ನಮ್ಮಮ್ಮ ಬರ್ತಾರೆ ಅಂತ ನಾನು ನಿಮ್ಮನ್ನು ಊರಿಂದ ಇಲ್ಲಿ ಕರ್ಕೊಂಡು ಬಂದ್ಬಿಟ್ಟೆ. ಇಲ್ಲ ಅಂದಿದ್ರೆ ಇನ್ನೊಂದು 2 ದಿನ ಅಲ್ಲೇ ಇದ್ದು ಬರ್ಬೋದಿತ್ತಲ್ಲ ಅಂತ.
ಪರವಾಗಿಲ್ಲ ಅನನ್ಯ, ಅಟ್ಲೀಸ್ಟ್ ಒಂದಿನನಾದರೂ ಅಲ್ಲಿದ್ವಲ್ವಾ, ಅದೇ ನನಗೆ ಸಮಾಧಾನ. ಸರಿ, ಬೇಗ ಬೇಗ ಅಡುಗೆ ಮಾಡು, ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಹೊರಗಡೆ ಹೋಗಿ ಬರ್ತೀನಿ.
ಸರಿ. ಹಬ್ಬ, ಇವಾಗ ಮನ್ಸಿಗೆ ಸಮಾಧಾನ ಆಯಿತು. ಇದೇ ಥರ ಒಂದು ವಾರ ಕಳೆಯುತ್ತೆ. ಅನನ್ಯ ಕಾಲೇಜ್ಗೆ ಅಡ್ಮಿಷನು ಆಗಿರ್ತಾಳೆ. ಅವಿನಾಶ್, ಅವಿನಾಶ್, ಇವತ್ತಿಂದ ನಾನು ಕಾಲೇಜಿಗೆ ಹೋಗ್ತಾ ಇದ್ದೀನಿ. I am so happy.
Ananya, ನೀನು ಮನೇಲೇ ಇದ್ದರೆ ನನಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ನಾನು ಮಧ್ಯಾಹ್ನ ಊಟಕ್ಕೆ ಅಂತ ಬಂದಾಗ ನೀನು ನೋಡಿದ ತಕ್ಷಣ ನನಗೆ ಎಷ್ಟೇ ಟೆನ್ಷನ್ ಇದ್ರೂ ಎಲ್ಲ ಮರ್ತೋಗುತ್ತೆ. ಆದರೆ ಇವತ್ತಿಂದ ನೀನು ಕಾಲೇಜಿಗೆ ಹೋಗ್ತಿದ್ಯಾ, ನಾನು ಮಧ್ಯಾಹ್ನ ಮನೆಗೆ ಬಂದಾಗ ಮನೇಲಿ ಯಾರೂ ಇರಲ್ಲ.
ಹಾಗಾದ್ರೆ ಮದ್ವೆಗೆ ಮುಂಚೆ ನಿನ್ನ ಎಷ್ಟು ಬೇಕಾದ್ರೂ ಓದಿಸ್ತೀನಿ ಹಾಗೆ ಹೀಗೆ ಅಂತ ಹೇಳಿದ್ದು ಎಲ್ಲ ಬರೀ ಸುಳ್ಳ ನಾಟಕನಾ?
ಅಯ್ಯೋ, ನಾನು ಹಾಗಲ್ಲ ಅನನ್ಯ ಹೇಳಿದ್ದು. ನಾನು ಹೇಳಿದ್ದು ನಿಜಾನೇ. ನಿನ್ನ ಮಿಸ್ ಮಾಡ್ಕೊಳ್ತೀನಿ ತುಂಬ ಅಂತ ಹೇಳಕ್ ಬಂದೆ ಅಷ್ಟೇ.
ನೋಡಿ ಅವಿನಾಶ್, ನೀವು ಈ ರೀತಿ ಎಲ್ಲ ಮಿಸ್ ಮಾಡ್ಕೊಳ್ತಿದ್ದೀನಿ ಹಾಗೆ ಹೀಗೆ ಅಂತ ಏನೇ ಮಾತಾಡಿದ್ರು ನಾನು ಕಾಲೇಜಿಗೆ ಹೋಗೋದು ಓದೋದು ಮಾತ್ರ ನಿಲ್ಸಲ್ಲ. ಯಾಕಂದ್ರೆ ನನಗೆ ಈಗಲೇ ಮದುವೆ ಆಗೋಕ್ಕೆ ಇಷ್ಟ ಇರಲಿಲ್ಲ. ಏನೋ ಗೋಪಿ ಅಂಕಲ್ ಹೇಳಿದ್ರು ಒಳ್ಳೆ ಸಂಬಂಧ ಅಂತ ನಮ್ಮಪ್ಪ ಒಪ್ಕೊಂಡ್ರು. ನಾನು ಹಾಕಿದ ಕಂಡೀಷನ್ಗೆ ನೀವು ಒಪ್ಕೊಂಡ್ರಿ, ಹಾಗಾಗಿ ನಾನು ಈ ಮದುವೆ ಮಾಡ್ಕೊಂಡೆ ಅಷ್ಟೇ.
ಅನನ್ಯ, ನಾನು ಏನು ತಪ್ಪು ಮಾತಾಡಿದೆ ಈಗ? ನಿನ್ನ ಮಿಸ್ ಮಾಡ್ಕೊಳ್ತಿದ್ದೀನಿ ಅಂತ ಹೇಳಿದ್ದು ತಪ್ಪ ಹಾಗಾದ್ರೆ?
ಹೌದು, ನನ್ನ ದೃಷ್ಟಿಲಿ ಅದು ತಪ್ಪೆ.
ಹೋಗ್ಲಿ ಬಿಡು, ಬೇಜಾರು ಮಾಡ್ಕೋಬೇಡ, ಸಾರಿ. ಇವತ್ತು ಫಸ್ಟ್ ಡೇ ಕಾಲೇಜಿಗೆ ಹೊರಟಿದ್ದಾಳೆ. ನಾನು ಏನೇನೋ ಮಾತಾಡಿ ಅವಳಿಗೆ ಕೋಪ ಬರೋ ಹಾಗೆ ಮಾಡಿಬಿಟ್ಟೆ ಅನಿಸುತ್ತೆ. ನಾನು ಮಿಸ್ ಮಾಡ್ಕೊಳ್ತಿದ್ದೀನಿ ಅಂತ ಹೇಳಬಾರ್ದಿತ್ತಾ? ಏನಪ್ಪ, ನನಗೇನೋ ನಾನು ಹೇಳಿದ್ರಲ್ಲಿ ತಪ್ಪಿಲ್ಲ ಅಂತ ಅನ್ನಿಸ್ತಿದೆ. ಅದನ್ನು ಅವಳು ಬೇರೆ ಥರ ತಗೊಂಡ್ಲು. ಈಗ ಮತ್ತೆ ನಾನು ಅವಳನ್ನು ಮಾತಾಡ್ಸೋಕೆ ಹೋದರೆ ಅವಳಿಗೆ ಇನ್ನೂ ಕೋಪ ಬರುತ್ತೆ. ಅವಳ ಮನಸ್ಸು ತಿಳಿ ಆಗಲಿ, ಸಾಯಂಕಾಲ ಬರೋ ಅಷ್ಟೊತ್ತಿಗೆ ಸರಿ ಹೋಗಿರ್ತಾಳೆ. ಅನನ್ಯ, ಹೇಗಿತ್ತು ಫಸ್ಟ್ ಡೇ ಕಾಲೇಜ್?
ಕೆಟ್ಟದಾಗಿತ್ತು. ಎಲ್ಲರೂ ನನ್ನ ನೋಡಿ ಎಷ್ಟು ಆಡ್ಕೊಡ್ತಿದ್ರು ಗೊತ್ತಾ?
ಹಾಡ್ಕೊಳ್ತಿದ್ರ? ಯಾಕೆ ಅನನ್ಯ?
ಯಾಕೆ ಅಂದ್ರೆ ನಾನು ಹಾಕೊಂಡಿದ್ದ ಡ್ರೆಸ್ ನೋಡಿ ಅವರೆಲ್ಲ ಎಷ್ಟು ಕಾಸ್ಟ್ಲಿ ಬಟ್ಟೆಗಳನ್ನು ಹಾಕೊಂಡ್ ಬಂದಿದ್ರು ಗೊತ್ತಾ? ಅವ್ರ ಮುಂದೆ ನಾನು ತುಂಬ ಚೀಪ್ ಆಗೋದೆ ಅಂತ ನನಗೆ ಅನ್ನಿಸ್ತಾ ಇತ್ತು.
ಅಯ್ಯೋ, ಯಾರೋ ಏನೋ ಹೇಳ್ತಾರೆ ಅಂತ ನೀನು ಯಾಕೆ ಆ ರೀತಿ ತಿಳ್ಕೊತಿದ್ಯಾ ಅನನ್ಯ?
ತಿಳ್ಕೊಳ್ಳೋದೇನು, ಇರೋದನ್ನೇ ಹೇಳ್ತಾ ಇರೋದು. ನೋಡಿ ಅವಿನಾಶ್, ಇವಾಗಲೇ ಶಾಪಿಂಗ್ ಹೋಗೋಣ. ನನ್ಗೆ ಯಾವ್ಯಾವ ಥರ ಡ್ರೆಸ್ ಬೇಕೋ ಅದನ್ನೆಲ್ಲ ನಾನು ತಗೊಳ್ತೀನಿ.
ಅನನ್ಯ, ಇದು ಒಂದು ತಿಂಗಳು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊ. ಯಾಕೊತ್ತಾ, ಮನೆ ಬಾಡಿಗೆ, ದಿನಸಿ ಎಲ್ಲದಕ್ಕೂ ಆಲ್ಮೋಸ್ಟ್ ಈ ತಿಂಗಳು ದುಡ್ಡು ಖರ್ಚಾಗ್ಬಿಟ್ಟಿದೆ. ಮುಂದಿನ ತಿಂಗಳು ಹೇಗಾದರೂ ಮಾಡಿ ಅಡ್ಜಸ್ಟ್ ಮಾಡಿ ನಿನಗೆ ಹಣ ಕೊಡ್ತೀನಿ.
ನೋಡಿ ಅವಿನಾಶ್, ಅದನ್ನೆಲ್ಲ ನನ್ನ ಹತ್ರ ಹೇಳಕ್ ಬರಬೇಡಿ. ಅದು ನಿಮ್ಮ ತಾಪತ್ರಯ. ಹಾಗಂತ ನನ್ನ ಇಷ್ಟಗಳನ್ನೆಲ್ಲ ನಾನು ಬಲಿ ಕೊಡ್ತಾ ಹೋಗ್ಲಾ?
ಹಾಗಂತ ಹೇಳ್ತಾ ಇಲ್ಲ ಅನನ್ಯ ನಾನು. ಅಡ್ವಾನ್ಸು, ಮನೆ ಬಾಡಿಗೆ, ದಿನಸಿ, ಹಾಗೆ ಪೆಟ್ರೋಲು ಎಲ್ಲದಕ್ಕೂ ದುಡ್ಡು ಬೇಕಲ್ವಾ? ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಊರವರೆಲ್ಲ ಆಡ್ಕೊಂಡು ನಗ್ತಾ ಇದ್ರೆ
ಸರಿ, ಇನ್ನೊಂದು ಅರ್ಧ ಗಂಟೆಲಿ ರೆಡಿಯಾಗು, ಇಬ್ಬರು ಶಾಪಿಂಗ್ ಹೋಗೋಣ.
ಇದೇ ಥರ ಟಾರ್ಚರ್ ಕೊಡ್ತಾನೆ ಇದ್ರೆ ಕಡೆಗೆ ಅವಿನಾಶ್ ನನ್ನಿಂದ ಆಗಲ್ಲ ಅಂತ ಹೇಳ್ಬಿಡ್ತಾರೆ. ಆವಾಗ ಆರಾಮಾಗಿ ನಾನು ರೋಹನ್ ಜೊತೆ ಫಾರಿನಲ್ಲಿ ಹೋಗಿ ಸೆಟ್ಲ್ ಆಗ್ಬೋದು. ಹೀಗೆ ಅನನ್ಯ ದಿನ ಏನಾದರೂ ಒಂದು ಕಾರಣ ಹುಡ್ಕೊಂಡು ಅವಿನಾಶ್ ಜೊತೆ ಜಗಳ ಮಾಡ್ತಿರ್ತಾಳೆ. ನಂಗೆ ಅದ್ ಬೇಕು ಇದ್ ಬೇಕು ಅಂತ ಹಠ ಮಾಡ್ತಿರ್ತಾಳೆ. ಅವಳು ಅಷ್ಟೆಲ್ಲ ಮಾಡಿದ್ರು ಅವಿನಾಶ್ ಒಂದೂ ಮಾತಾಡದೆ ಅನನ್ಯ ಏನು ಕೇಳಿದ್ರು ಕೊಡಿಸ್ತಿರ್ತಾನೆ. ಅವಳನ್ನ ತುಂಬ ಪ್ರೀತಿಯಿಂದ ಮಾತಾಡಿಸ್ತಿರ್ತಾನೆ. ಇದೇ ಥರ ಸ್ವಲ್ಪ ದಿನಗಳು ಕಳೆಯುತ್ತೆ. ಒಂದಿನ.
ಹಲೋ.
ಹಲೋ ರೋಹನ್, ಇವತ್ತು ನಾನು ನಿಮ್ಮನ್ನು ಮೀಟ್ ಮಾಡಲೇಬೇಕು. ನಾನಿರೋ ಲೊಕೇಶನ್ ಕಳಿಸ್ತೀನಿ, ನೀವು ಕಾರ್ ತೊಗೊಂಡು ಇಲ್ಲಿಗೆ ಬರ್ತೀರಾ?
ಇವತ್ತಾಗಲ್ಲ ಅನನ್ಯ, ನನಗೊಂದು ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ಸಾರಿ.
ಹೌದಾ? ನಾಳೆ?
ಹಾಂ, ನಾಳೆ ರಾತ್ರಿ ನಮ್ಮ ಫ್ರೆಂಡ್ದು ಬರ್ಡೇ ಪಾರ್ಟಿ ಇದೆ, ನೀನು ಅದಕ್ಕೆ ಜಾಯ್ನ್ ಆಗುವಂತೆ. ನಾನು ನಿನಗೆ ಲೊಕೇಶನ್ ಕಳಿಸ್ತೀನಿ, ನೀನು ಅಲ್ಲಿಗೆ ಬಂದ್ಬಿಡು.
ಸರಿ ಆಯಿತು, okay bye.
Okay dear, bye, take care.
Rohan, ಯಾವುದೋ ಬರ್ಡೇ ಪಾರ್ಟಿಗೆ ಬಾ ಅಂತ ಕರಿತಾ ಇದೆ, ಯಾರ್ದೋ?
ಮರ್ತುಬಿಟ್ಟಿಯ ಮಗ, ನಾಳೆ ವಿವೇಕ್ ಬರ್ಡೇ. ಅವತ್ತೇ ಅವ್ನು ನಮ್ಮಿಬ್ರನ್ನು ಇನ್ವೈಟ್ ಮಾಡಿದ್ನಲ್ಲ.
ಓ ಹೌದಲ್ವಾ, ನನಗೆ ಮರ್ತೆ ಹೋಗಿತ್ತು ನೋಡು. ಅದ್ ಸರಿ, ಅವನ ಬರ್ಡೇ ಪಾರ್ಟಿಗೆ ನೀನು ಇವಳನ್ ಯಾಕೆ ಕರಿತಿದ್ಯಾ?
ಯಾಕಂದರೆ ವಿವೇಕ್ ತುಂಬ ರಿಚ್ಚು, ನಾವು ಎಷ್ಟು ದುಡ್ಡು ಕೇಳಿದ್ರು ಫ್ರೆಂಡ್ಸ್ ಅಂತ ಹಿಂದೆ ಮುಂದೆ ನೋಡದೆ ಖರ್ಚು ಮಾಡ್ತಾನೆ. ನಾಳೆ ನಾನು ಇವಳನ್ನ ನನ್ನ ಲವ್ವರ್ ಅಂತ ಅವನಿಗೆ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. ಇವಳು ಓ ಇವನು ರಿಚ್ ಆದ್ರಿಂದ ಇವನಿಗೆಲ್ಲ ತುಂಬ ರಿಚ್ ಫ್ರೆಂಡ್ಸೇ ಇದ್ದಾರೆ ಅಂತ ನಂಬ್ತಾಳೆ.
ಅಕಸ್ಮಾತ್ ಅವಳು ವಿವೇಕ್ ನಿನಗಿಂತ ರಿಚ್ ಅಂತ ಹೇಳಿ ನಾಳೆ ಅವನ ಹಿಂದೆ ಹೋಗಲ್ಲ ಅಂತ ಏನ್ ಗ್ಯಾರಂಟಿ?
ಅವಳು ಯಾರಿಂದೇನಾದರೂ ಹೋಗಲಿ, ನನಗೇನು. ವಿವೇಕ್ ಯಾವುದಾದ್ರೂ ಒಂದು ಹುಡುಗಿನ ಪಟಾಯಿಸಿ ಕರ್ಕೊಂಡು ಬಾ ಅಂತ ಯಾವತ್ತೋ ಹೇಳಿದ್ದ. ನೋಡೋಣ, ನಾಳೆ ಕರ್ಕೊಂಡು ಹೋಗ್ತೀನಿ.
ಹಾಗಿದ್ರೆ ನಾಳೆ ನಿನಗೆ ಒಳ್ಳೆ ದುಡ್ಡು ಕೊಡ್ತಾನ ಅವನು.
ಅದಕ್ಕೆ ತಾನೇ ನಾನು ಇವಳ ಹತ್ರ ಫೋನಲ್ಲಿ ಮಾತಾಡಿಕೊಂಡು ಮೇಂಟೈನ್ ಮಾಡ್ತಿರೋದು. ಇಲ್ಲ ಅಂದರೆ ಅವಳ ಜೊತೆ ಯಾರು ಮಾತಾಡ್ತಿದ್ರು?
ಸಖತ್ ಬ್ರಿಲಿಯಂಟ್ ಇದೆಯಾ ಮಗ ನೀನು.
ನಾಳೆ ರೋಹನ್ನ ಮೀಟ್ ಮಾಡಕ್ಕೆ ಹೋಗ್ತಾ ಇದ್ದೀನಿ. ನನ್ನ ನೋಡಿದ ತಕ್ಷಣ ಅವನಲ್ಲೇ ಕಳೆದು ಹೋಗಬೇಕು, ಆ ರೀತಿ ಡ್ರೆಸ್ ಮಾಡ್ಕೊಂಡು ಹೋಗ್ಬೇಕು ನಾನು.
ಅನನ್ಯ, ಏನಿವತ್ತು ಭಾರಿ ಖುಷಿಯಾಗಿದೆಯಾ? ಏನು ಸಮಾಚಾರ?
ನಾಳೆ ನನ್ನ ಫ್ರೆಂಡ್ದು ಬರ್ಡೇ ಪಾರ್ಟಿ ಇದೆ, ಅಲ್ಲಿಗೆ ಹೋಗಬೇಕು. ಬರ್ಡೇ ಪಾರ್ಟಿ ಅಂದರೆ ಅವರೆಲ್ಲ ಎಷ್ಟು ಚೆನ್ನಾಗಿ ಬಂದಿರ್ತಾರೆ, ನಾನು ಯಾವ ರೀತಿ ಡ್ರೆಸ್ ಮಾಡ್ಕೊಂಡು ಹೋಗೋದು ಅಂತ ಯೋಚನೆ ಮಾಡ್ತಾ ಇದ್ದೆ.
ನಿನಗೆ ಯಾವ ಡ್ರೆಸ್ ಹಾಕೊಂಡ್ರೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂದಮೇಲೆ ಯಾಕೆ ಯೋಚನೆ ಮಾಡ್ತೀಯಾ?
ಹೊಸ ಡ್ರೆಸ್ ತೆಕ್ಕೊಡೋ ಯೋಗ್ಯತೆ ನಿಮಗಿಲ್ಲ ಅಂತ ಹೇಳಿ, ಅದನ್ನು ಬಿಟ್ಟು ನೀವು ಯಾವ ಡ್ರೆಸ್ ಹಾಕ್ಕೊಂಡ್ರು ಚೆನ್ನಾಗಿ ಕಾಣಿಸುತ್ತೆ ಹಾಗೆ ಹೀಗೆ ಅಂತ ಮಸ್ಕ ಹೊಡಿಬೇಡಿ.
ಅನನ್ಯ, ನಾನೇನು ಮಸ್ಕ ಹೊಡಿತಾ ಇಲ್ಲ, ಇರೋ ವಿಷಯನೇ ಹೇಳಿದ್ದು. ನಿನಗೆ ಯಾವ ಡ್ರೆಸ್ ಹಾಕಿದ್ರೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಯಾಕೆ ಹೇಳು? ನೀನು ತುಂಬ ಚೆನ್ನಾಗಿದೆಯಲ್ವಾ, ಅದಕ್ಕೆ.
ಓಹೋ, ಯಾವತ್ತೂ ಇಲ್ಲದೆ ಇರೋ ಬ್ಯೂಟಿ ಇವತ್ತೇನು ಕಾಣಿಸ್ಬಿಡ್ತು ನನ್ನಲ್ಲಿ ನಿಮಗೆ? ನಾಳೆ ಬರ್ಡೇ ಪಾರ್ಟಿಗೆ ಹೋಗೋಕ್ಕೆ ನಾನು ಎಲ್ಲಿ ನಿಮ್ಮ ಹತ್ರ ಹೊಸ ಡ್ರೆಸ್ ಕೊಡಿಸಿ ಅಂತ ಕೇಳ್ಬಿಡ್ತೀನೋ ಅಂತ ಈ ರೀತಿ ಎಲ್ಲ ಹೇಳ್ತಾ ಇದ್ದೀರಾ.
ಆ ರೀತಿ ಏನೂ ಇಲ್ಲ. ಹೋದ್ವಾರ ತಾನೇ ನಿನಗೆ ಏನೇನು ಬೇಕು ಎಲ್ಲ ತಗೊಂಡೆ ತಾನೇ, ಅದರಲ್ಲೇ ಯಾವುದಾದ್ರೂ ಒಂದು ಡ್ರೆಸ್ ಹಾಕೊಂಡು ಹೋಗು.
ಕಾಲೇಜ್ಗೆ ದಿನ ಒಂದೊಂದು ಡ್ರೆಸ್ ಅಂತ ಆ ಡ್ರೆಸ್ ಎಲ್ಲ ಹಾಕೊಂಡ್ಬಿಟ್ಟಿದ್ದೀನಿ. ನನ್ನ ಫ್ರೆಂಡ್ಸ್ ಎಲ್ಲ ಆ ಡ್ರೆಸ್ ನೋಡ್ಬಿಟ್ಟಿದ್ದಾರೆ. ಈಗ ನಾನು ಮತ್ತೆ ಅದೇ ಡ್ರೆಸ್ ಹಾಕೊಂಡು ಹೋದರೆ ಓ ಇವಳ ಹತ್ರ ಇರೋದು ಇದೊಂದೇ ಡ್ರೆಸ್ ಅಂತ ಅವರೆಲ್ಲ ಅನ್ಕೊಳ್ಳಲ್ವಾ? ನನಗದೆಲ್ಲ ಗೊತ್ತಿಲ್ಲ. ನಾಳೆ ನನ್ನ ಬರ್ಡೇ ಪಾರ್ಟಿಗೆ ಹೋಗಬೇಕು, ಅದಕ್ಕೆ ನನಗೆ ಇವಾಗ ಹೊಸ ಡ್ರೆಸ್ ಬೇಕೇ ಬೇಕು.
ಹಾಗನ್ಬಿಟ್ಟು ಒಂದ್ಸರಿ ಹಾಕೊಂಡ್ಬಿಟ್ಟು ಸುಮ್ಮನಾಗ್ಬಿಡೋದಾ? ಎಷ್ಟು ಕಾಸ್ಟ್ಲಿ ಡ್ರೆಸ್ ಅಲ್ವಾ ಅನನ್ಯ ಅದು?
ನಿಮ್ಮ ಯೋಗ್ಯತೆಗೆ ಅದೇ ಕಾಸ್ಟ್ಲಿ. ನಾನು ಎಷ್ಟು ಖುಷಿಯಾಗಿದ್ದೆ ಗೊತ್ತಾ? ನಾಳೆ ನಾನು ಬರ್ಡೇ ಪಾರ್ಟಿಗೆ ಹೋಗ್ತೀನಿ, ನೀವಿವತ್ತು ನನಗೆ ಹೊಸ ಡ್ರೆಸ್ ಕೊಡಿಸ್ತೀರಾ, ಎಲ್ಲರ ಹತ್ರನೂ ನಾನು ಬರ್ಡೇ ಪಾರ್ಟಿಗೋಸ್ಕರ ನನ್ನ ಹಸ್ಬೆಂಡ್ ಹೊಸ ಡ್ರೆಸ್ ಕೊಡ್ಸಿದ್ರು ಅಂತ ಹೇಳ್ಕೊಳ್ತೀನಿ. ಎಷ್ಟೆಲ್ಲ ಆಸೆ ಇಟ್ಕೊಂಡಿದ್ದೆ, ಎಲ್ಲ ನುಚ್ಚುನೂರಾಗೋಯ್ತು.
ಅನನ್ಯ, ನಮ್ಮ ರಿಸೆಪ್ಷನ್ ಡ್ರೆಸ್ಸೇ ಹಾಕೊಂಡು ಹೋಗು, ಅದು ಗ್ರ್ಯಾಂಡಾಗೇ ಇದೆ ಅಲ್ವಾ? ಮದ್ವೆಲ್ ಬಿಟ್ರೆ ಮತ್ತೆ ಅದನ್ನ ಹಾಕೊಂಡೇ ಇಲ್ಲ ನೀನು.
ಅದು ಗ್ರ್ಯಾಂಡ್ ಆಗಿದೆ, ನಾನು ಒಪ್ಕೊಳ್ತೀನಿ. ಆದರೆ ಅದನ್ನು ಹಾಕೊಂಡು ಓಡಾಡೋಕ್ಕಾಗಲ್ಲ, ಮೇಂಟೈನ್ ಮಾಡೋಕ್ಕಾಗಲ್ಲ, ಯಾಕಂದರೆ ಅದಷ್ಟೊಂದು ಭಾರ ಇದೆ.
ಅನನ್ಯ, ಸುಮ್ಮನೆ ಅನ್ನೆಸೆಸರಿ ಬಟ್ಟೆಗೆ ಇನ್ವೆಸ್ಟ್ ಮಾಡೋದು ಬೇಡ ಅಂತ ಅಷ್ಟೆ.
ಸರಿ ಬಿಡಿ, ಸುಮ್ಮನೆ ಅದೇ ಟಾಪಿಕ್ ಮಾತಾಡಬೇಡಿ, ನನಗೆ ಇರಿಟೇಷನ್ ಆಗುತ್ತೆ. ನೀವು ಕೊಡ್ಸಲ್ಲ ಅಂದಮೇಲೆ ನಿಮಗೆ ಬಾಕಿ ಮಾತೆಲ್ಲ ಯಾಕೆ?
ಸರಿ ಸರಿ, ಕೂಲ್ ಕೂಲ್. ಈಗಲಾದರೂ ನಿನ್ನ ಕೋಪನ ಸ್ವಲ್ಪ ಕಮ್ಮಿ ಮಾಡ್ಕೋ.
ಕೋಪ ಬರೋ ಹಾಗೆ ಮಾಡಿದ್ಯಾರು? ನೀವು ತಾನೇ?
ಇವಳು ಯಾಕೆ ಈ ರೀತಿ ಆಡ್ತಾ ಇದ್ದಾಳೆ? ನಾನು ಯಾವಾಗಲೇ ಎಷ್ಟೇ ಸಮಾಧಾನದಿಂದ ಪ್ರೀತಿಯಿಂದ ಮಾತಾಡ್ಸಕ್ ಬಂದರೂ ಯಾವುದಾದ್ರೂ ಒಂದು ಕಾರಣ ತೆಕ್ಕೊಂಡು ಜಗಳ ಮಾಡ್ತಾಳೆ, ಕೋಪ ಮಾಡ್ಕೊಳ್ತಾಳೆ.
ಇತ್ತೀಚೆಗಂತೂ ಅವಿನಾಶ್ಗೆ ತಾನು ಏನು ಮಾಡಿದ್ರೆ ಸರಿ, ಏನು ಮಾಡಿದ್ರೆ ತಪ್ಪು ಅನ್ನೋದೇ ಗೊತ್ತಾಗ್ತಿರಲ್ಲ. ಯಾಕಂದ್ರೆ ಅನನ್ಯ ಪ್ರತಿಯೊಂದು ವಿಷಯಕ್ಕೂ ಅವನ ಹತ್ರ ಜಗಳ ಮಾಡ್ತಿರ್ತಾಳೆ. ನೋಡಿ, ನನಗಿವಾಗ ಅಡುಗೆ ಮಾಡೋಕ್ಕಾಗಲ್ಲ, ಆನ್ಲೈನಿಂದ ಏನಾದರೂ ತರಿಸಿ.
ಅನನ್ಯ, ಬಾಯ್ಲಿ, ನೀನು ಕೂತ್ಕೋ ಬಾ, ಹೇಳ್ತೀನಿ. ಅನನ್ಯ, ಯಾಕಿಷ್ಟು ಕೋಪ ಮಾಡ್ಕೊಳ್ತೀಯಾ? ಸರಿ, ನಿನಗೆ ಅಡುಗೆ ಮಾಡೋಕ್ಕಾಗ್ತಾ ಇದ್ರೆ ಬೇಡ ಬಿಡು. ಮನೇಲೇ ಎಲ್ಲ ಪದಾರ್ಥನೂ ಇದೆ ಅಲ್ವಾ? ನಾನೇ ಅಡುಗೆ ಮಾಡಿ ಪ್ರೀತಿಯಿಂದ ನಿನಗೆ ತಿನ್ನಿಸ್ತೀನಿ, ಸರಿನಾ?
ನಿಮ್ಮ ಪ್ರೀತಿ ಯಾರಿಗೆ ತಾನೇ ಬೇಕಾಗಿದೆ? ಇಲ್ಲಿಂದ ತೊಲಗಿದ್ರೆ ಸಾಕು ಅನಿಸಿದೆ ನನಗೆ. ನೋಡಿ ನೋಡಿ, ನಾನು ಯಾವ ಫುಡ್ ಇಷ್ಟಪಡ್ತೀನೋ ಅದನ್ನು ನಿಮಗೆ ತರ್ಸೋಕ್ಕೂ ಆಗಲ್ಲ ಅಂದಮೇಲೆ ಮತ್ತೇನಕ್ಕೆ ನಿಮಗೆ ಬೇಕಾಗಿತ್ತು ಮದುವೆ ಸಂಸಾರ ಎಲ್ಲ?
ಸರಿ, ನಿನ್ಗೆ ಏನು ಬೇಕು ಹೇಳು, ನಾನೇ ಮಾಡ್ಕೊಡ್ತೀನಿ.
ಹೌದಾ? ಸರಿ, ನನಗೆ ಮಟ್ಕ ಬಿರಿಯಾನಿ ಬೇಕು, ಬೇಬಿ ಕಾರ್ನ್ದು ಗೋಬಿ ಮಂಚೂರಿ ಬೇಕು, ಹಾಗೆ ಫ್ರೆಂಚ್ ಫ್ರೈಸ್ ಬೇಕು. ಈಗಲೇ ಮಾಡಿಕೊಡಿ.
ಅಲ್ಲ ಅನನ್ಯ, ಬೇಬಿ ಕಾರ್ನ್ ಇಲ್ಲ, ಹೇಗೆ ಮಾಡ್ಕೊಡೋದು ಹೇಳು?
ಮತ್ತೆ ಅವಾಗಲೇ ಹೇಳಿದ್ರಿ ಮನೇಲಿ ಎಲ್ಲ ಪದಾರ್ಥನೂ ಇದೆ, ನಿನ್ಗೇನು ಬೇಕೋ ಅದನ್ನು ಮಾಡ್ಕೊಡ್ತೀನಿ ಅಂತ.
ನಾನು ಹೇಳಿದ್ದು ಅನ್ನ ಸಾರು ಬೇಕಾ ಅಥವಾ ತರಕಾರಿ ಸಾಂಬಾರು ಬೇಕಾ, ಪಲಾವ್ ಬೇಕಾ, ಬಿಸಿಬೇಳೆ ಭಾತ್ ಬೇಕಾ, ಏನು ಬೇಕು ಹೇಳು ಅಂತ.
ನಾನು ಏನು ಬೇಕು ಅನ್ನೋದನ್ನ ನಿಮ್ಮ ಹತ್ರ ಹೇಳಿದ್ದೀನಿ ತಾನೆ. ಆನ್ಲೈನಿಂದ ತರಿಸಿ, ಇಲ್ವಾ ಯಾವುದಾದ್ರೂ ಒಂದು ಹೋಟೆಲಿಗೆ ಕರ್ಕೊಂಡು ಹೋಗಿ. ನನಗೆ ಅದೆಲ್ಲ ಗೊತ್ತಿಲ್ಲ, ನಾನಿವತ್ತು ಅದೆಲ್ಲ ತಿನ್ನಲೇಬೇಕು.
ಸರಿ ಸರಿ, ಆಯಿತು, ಕೋಪ ಮಾಡ್ಕೋಬೇಡ. ಹೋಗು, ರೆಡಿಯಾಗು, ಹೋಟೆಲ್ಗೆ ಹೋಗಿ ತಿನ್ಕೊಂಡು ಬರೋಣ. ಎಲ್ಲಾದರೂ ಒಂದು ಕಡೆ ಆಚೆ ಹೋದಂಗೆ ಆಗುತ್ತೆ.
ಆಚೆಗೆ ಹೋಗೋಕ್ಕೂ ದಿನ ನಾನು ಕಾಲೇಜಿಗೆ ಹಾಕೊಂಡು ಹೋಗ್ತೀನಲ್ಲ, ಅದರಲ್ಲೇ ಯಾವುದಾದ್ರೂ ಒಂದು ಡ್ರೆಸ್ ಹಾಕೊಂಡು ಹೋಗಬೇಕು. ನಾಳೆ ಬರ್ಡೇ ಪಾರ್ಟಿಗೂ ಅದರಲ್ಲೇ ಯಾವುದಾದ್ರೂ ಒಂದು ಹಾಕೊಂಡು ಹೋಗಬೇಕು. ಎಲ್ಲ ನನ್ನ ಕರ್ಮ.
ಅನನ್ಯ, ಹೀಗೆ ಕೋಪ ಮಾಡ್ಕೊಂಡು ಆಚೆ ಹೋದ್ರೆ ಏನು ಪ್ರಯೋಜನ? ನಾವಿಬ್ರು ಚೆನ್ನಾಗಿರ್ಬೇಕು, ಖುಷಿಯಾಗಿರ್ಬೇಕು ಅಂತ ತಾನೇ ನೀನು ಏನು ಕೇಳಿದ್ರು ನಾನು ಇಲ್ಲ ಅಂತ ಎಲ್ಲ ಕಡೆನೂ ಕರ್ಕೊಂಡು ಹೋಗೋದು.
ಓ, ನಾನು ಖುಷಿಯಾಗಿರ್ಬೇಕು ಅನ್ನೋ ಆಸೆ ನಿಮ್ಗಿದ್ಯಾ? ಹಾಗಿದ್ರೆ ನಾಳೆ ಬರ್ಡೇ ಪಾರ್ಟಿಗೆ ನಂಗೆ ಹೊಸ ಡ್ರೆಸ್ ಬೇಕು, ಕೊಡಿಸ್ತೀರಾ? ಕೊಡಿಸ್ತೀರಾ ಹೇಳಿ?
ಸರಿ ಆಯಿತು, ಕೊಡಿಸ್ತೀನಿ. ನೀನು ಹೋಗಿ ರೆಡಿಯಾಗಿ ಬಾ. ಶಾಪಿಂಗ್ ಎಲ್ಲ ಮಾಡಿಕೊಂಡು ಹೋಟೆಲಲ್ಲಿ ಏನಾದರೂ ತಿನ್ಕೊಂಡು ಬರೋಣ, ಸರಿನಾ?
ಸರಿ, 5 ನಿಮಿಷದಲ್ಲಿ ರೆಡಿಯಾಗಿ ಬರ್ತೀನಿ.
ನೋಡು, ಹೀಗೆ ನಗ್ತಾ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ. ನೀನು ನೋಡಿದ್ರೆ ಯಾವಾಗಲೂ ಕೋಪ ಮಾಡ್ಕೊಂಡಿರ್ತೀಯಪ್ಪ.
ಸರಿ ಸರಿ, ಈಗಾಗಲೇ ಲೇಟ್ ಆಗೋಗಿದೆ, ನಾನು ಹೋಗಿ ಬೇಗ ರೆಡಿಯಾಗಿ ಬರ್ತೀನಿ.
ಡ್ರೆಸ್ ಕೊಡಿಸ್ತೀನಿ ಅಂತ ಹೇಳಿಬಿಟ್ಟೆ. ಅನನ್ಯನೂ ತುಂಬ ಖುಷಿಯಾಗಿದ್ದಾಳೆ. ಆದರೆ ನನ್ನ ಹತ್ರ ಇರೋದು ಬರೀ 1,500 ಮಾತ್ರ. ಅಂಗಡಿ ಕರ್ಕೊಂಡು ಹೋದ್ಮೇಲೆ ಇಷ್ಟರಲ್ಲೇ ತಗೋ ಅಷ್ಟರಲ್ಲೇ ತಗೋ ಅಂತ ಹೇಳೋಕ್ಕಾಗಲ್ಲ. ಯಾವುದಕ್ಕೂ ನನ್ನ ಫ್ರೆಂಡ್ ಮುಕುಂದ್ಗೆ ಫೋನ್ ಮಾಡಿ ಒಂದು 5,000 ರೂಪಾಯಿ ಗೂಗಲ್ ಪೇ ಮಾಡಿರೋ, ಸ್ಯಾಲ್ರಿ ಬಂದಮೇಲೆ ಕೊಡ್ತೀನಿ ಅಂತ ಹೇಳೋದು ಒಳ್ಳೇದು.
ತಕ್ಷಣ ಅವಿನಾಶ್ ತನ್ನ ಫ್ರೆಂಡಿಗೆ ಫೋನ್ ಮಾಡಿ 5,000 ರೂಪಾಯಿ ಸಾಲ ಕೊಟ್ಟಿರು ಅಂತ ಕೇಳ್ತಾನೆ. ಹೀಗೆ ಅವಿನಾಶ್ ತನಗೆಷ್ಟೇ ಕಷ್ಟ ಆದರೂ ಅನನ್ಯ ಚೆನ್ನಾಗಿರ್ಬೇಕು, ಅವಳು ಖುಷಿಯಾಗಿರ್ಬೇಕು ಅಂತ ಅವಳು ಏನೇ ಕೇಳಿದ್ರು ಕೊಡಿಸ್ತಾ ಇರ್ತಾನೆ. ಅಂತೂ ಇಂತೂ ಅನನ್ಯ ತಾನು ಏನು ಅನ್ಕೊಂಡಿರ್ತಾಳೋ ಅದನ್ನೇ ಮಾಡ್ತಿರ್ತಾಳೆ. ಮುಂದೆ ಅನನ್ಯ ಬರ್ಡೇ ಪಾರ್ಟಿಗೆ ಹೋದ್ಮೇಲೆ ಏನೆಲ್ಲ ಆಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.